ಎಲ್ರಿಗೂ ನಮಸ್ಕಾರ, welcome to Sri Parvathi Optics YouTube channel. ಇವರು ಸರ್ ಎಮೋಜಿ ರಾವ್ ಅಂತ. ಯೂಟ್ಯೂಬ್ ಚಾನಲಲ್ಲಿ ನಮ್ಮ ವಿಡಿಯೋಸ್ ನೋಡ್ಬಿಟ್ಟು ಅವರು ಸ್ಪೆಕ್ಟಿಕಲ್ಸ್ ತಗೊಳ್ಳೋದಕ್ಕೆ ಸರ್ ಬೆಂಗಳೂರಲ್ಲೇ ಇರೋದು, ಚಾಮರಾಜಪೇಟೆಯಿಂದ ಇಲ್ಲಿಗೆ ಬಂದಿದ್ದಾರೆ. ಯೂಟ್ಯೂಬ್ ನೋಡಿ ಇಷ್ಟ ಆಯಿತು ಇಲ್ಲಿ, ಅದಕ್ಕೋಸ್ಕರ ಇಲ್ಲೇ ಸ್ಪೆಕ್ಟಿಕಲ್ಸ್ ತಗೊಳ್ಳೋಣ ಅಂತ ಸರ್ ಮಾತಾಡ್ಸೋಣ. ಎಮೋಜಿ ರಾವ್ರವರು ಯೂಟ್ಯೂಬ್ನಲ್ಲಿ ನಮ್ಮ ವೀಡಿಯೋಸ್ ನೋಡಿ ಇಲ್ಲಿ ಬಂದು I test ಮಾಡಿ ಸ್ಪೆಕ್ಟಿಕಲ್ಸ್ ಆರ್ಡರ್ ಮಾಡಿದ್ದಾರೆ. ಈ ಫ್ರೇಮ್ ಸೆಲೆಕ್ಟ್ ಮಾಡಿದ್ದಾರೆ ಅವ್ರಿಗೆ, ಯಾಕೆಂದರೆ ಅವ್ರದ್ದು ಸ್ವಲ್ಪ rough and tough use. Rough ಯೂಸ್ಗೆ ಆಚೆ ಕಡೆ ಮಾರ್ಕೆಟಿಂಗ್ ಜಾಬ್ ನಮ್ಮದು, ಆಚೆ ಕಡೆ ಜಾಸ್ತಿ ಓಡಾಡ್ತೀನಿ. ಅದರಿಂದ ಸ್ವಲ್ಪ ರಫ್ ಆ್ಯಂಡ್ ಟಫ್ಗೆ ಈ ಥರ ಫ್ರೇಮ್ನ ಅವರು ಸೆಲೆಕ್ಟ್ ಮಾಡಿಸಿದ್ದೀವಿ. ಈ ಫ್ರೇಮ್ಗೆ ಬಂದು Verso advanced Drive X with sun vision blue cut lenses, ಅವ್ರಿಗೆ ಪ್ರೋಗ್ರೆಸಿವ್ ಲೆನ್ಸಸ್. ಏಕೆಂದರೆ ಅವರ ಐಸೈಟ್ ಪವರ್ ಬಂದು ಡಿಸ್ಟೆನ್ಸ್ ಜೀರೋನೇ ಇದೆ, ರೀಡಿಂಗ್ ಮಾತ್ರ +1.50 ಇದೆ. ಅಂದರೆ ಅವ್ರಿಗೆ ಏಜ್ ಅರೌಂಡ್ 46 ಇಯರ್ಸ್ ಆಗಿದೆ. ಇದು ನ್ಯಾಚುರಲ್ ವಿಷನ್ ಟ್ರಬಲ್, 40 ವರ್ಷ ಆದಾಗ ಅವ್ರಿಗೆ ಓದ್ಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗೋದು. ಸೊ ಅದರಿಂದ ಅವ್ರಿಗೆ ಅಡ್ವಾನ್ಸ್ಡ್ ಪ್ರೋಗ್ರೆಸಿವೇ ಇರಲಿ, ವಿಡಿಯೋ ನೋಡಿಬಿಟ್ಟು ಅವರು ಈ ಲೆನ್ಸಸ್ಸೇ ಇರಲಿ ಅಂದ್ಬಿಟ್ಟು ಅವರು ಯೂಟ್ಯೂಬಲ್ಲಿ ನೋಡಿ, ರೇಟು ಕೂಡ ಕಡಿಮೆ ಇದೆ ಅಂದ್ಬಿಟ್ಟು ಹೇಳ್ಬಿಟ್ಟು ಅವರು ಈ ಫ್ರೇಮ್ ಸೆಲೆಕ್ಟ್ ಮಾಡಿದ್ದಾರೆ. ಈಗ ಆರ್ಡ್ರ್ ಕೊಟ್ಟು ಹೋಗಿದ್ದಾರೆ, ಇನ್ನೊಂದು 2 ದಿನ ರೆಡಿ ಆಗುತ್ತೆ. ಈಗ ನೆಕ್ಸ್ಟು ಪ್ಲೇ ಆಗೋದು ರೆಡಿ ಆದಮೇಲೆ ಅವರು ಡೆಲಿವರಿ ತಗೊಳ್ಳೋವಂಥ ವೀಡಿಯೋ ನಾನು ನೆಕ್ಸ್ಟ್ ಬರುತ್ತೆ. ಏಕೆಂದರೆ ಇವರು ಯೂಟ್ಯೂಬಲ್ಲಿ ನೋಡಿ ಆ ಪ್ರಾಡಕ್ಟ್ ಬಗ್ಗೆ ಗೊತ್ತಾಗಿ ಬಂದು ಕಡಿಮೆ ರೇಟ್ ಅಂದರೆ ಇದಲ್ಲ, ಇದೇ ಇರಲಿ ನನಗೆ ಈ ಲೆನ್ಸ್ ಅಂತ ಹೇಳ್ಬಿಟ್ಟು ಅವರು ಬಂದಿದ್ದಾರೆ ಎಮೋಜಿರಾವ್ ಅವರು. ಟಿವಿ ನೋಡಬೇಕಾದ್ರೆ ಈ ಬ್ಲೂ ರೇಸ್ ಕಟ್ ಆಗುತ್ತೆ. ಡಿಸ್ಟೆನ್ಸು ಜೀರೋ ಇದೆ, ರೀಡಿಂಗ್ ಮಾತ್ರ ಓನ್ಲಿ +1.5 ಇದೆ. ಡಿಸ್ಟೆನ್ಸ್ ನೋಡಿ ಹೇಗಿದೆ, ಡಿಸ್ಟೆನ್ಸ್ ಕಂಪ್ಲೀಟ್ ಜೀರೋ ಇದೆ.
ಕಾಣ್ತದೆ.
ರೀಡಿಂಗ್ ನೋಡಿ.
ಹಾಂ, ಕಾಣುತ್ತೆ.
ಕ್ಲಾರಿಟಿ ಇದೆಯಾ?
ಹ್ಞೂ.
ಇದು ಸ್ಟಾರ್ಟಿಂಗ್ ಒಂದು 3 ಡೇಸ್ ನಿಮ್ಗೆ ಅಡ್ಜಸ್ಟ್ ಆಗಬೇಕು ಪ್ರೋಗ್ರೆಸ್, ಯಾಕೆಂದರೆ ಸಿಂಗಲ್ ಗ್ಲಾಸಲ್ಲಿ ಡಿಸ್ಟೆನ್ಸ್, ಇಂಟರ್ಮೀಡಿಯೇಟ್, ರೀಡಿಂಗ್ ಮೂರು ಇರೋದ್ರಿಂದ ಸ್ಟಾರ್ಟಿಂಗ್ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಆದಂಗೆ ಆಗುತ್ತೆ.
ಹಾಂ. ಹ್ಞೂ. ಹ್ಞೂ.
3 ಡೇಸ್ ನಿಮ್ಗೆ ಕಂಪ್ಲೀಟಾಗಿ ಅಡ್ಜಸ್ಟ್ ಆಗ್ಬಿಡುತ್ತೆ. ಡ್ರೈವಿಂಗ್ ಎಲ್ಲ ಚೆನ್ನಾಗಿರುತ್ತೆ, ನೀವು ಮೊಬೈಲ್ ನೋಡೋದಕ್ಕೆ ಎಲ್ಲದಕ್ಕೆ ಯೂಸ್ ಮಾಡ್ಬೋದು.
ಹಾಂ. ಹಾಂ.
ಈ ಫ್ರೇಮು ಅಷ್ಟೇ ಪರ್ಫೆಕ್ಟ್ ಇದೆ, ನಿಮ್ಮ ಸ್ಕಿನ್ನಿಗೆ ಟಚ್ ಆಗಲ್ಲ ಸೈಡಲ್ಲಿ.
ಹಾಂ.
ಕ್ಲಿಯರ್ ಇದೆಯಲ್ಲ ಈಗ ವಿತೌಟ್ ಸ್ಪೆಕ್ಸ್ ತೆಗೆದಾಗಲೂ ಮತ್ತೆ
ಹಾಂ, ಕ್ಲಿಯರ್. ಎಲ್ಲ ಬಂದಾಯ್ತು ಸಣ್ಣಕ್ಕೆ.
ಬ್ಲರ್ ಆಗುತ್ತೆ, ಇವಾಗ ಕ್ಲಿಯರ್ ಇದೆ.
ಹಾಂ, ಈಗ ಹಾಂ, ಕ್ಲಿಯರಾಗಿ ಕಾಣ್ತದೆ, ಕ್ಲಿಯರಾಗಿ ಕಾಣ್ತದೆ.
ಪ್ರೂಫ್ಗೆ ಇದು ಗ್ಲಾಸ್ ಕವರು.
ಹಾಂ. ಹಾಂ.
ಸ್ಟಾರ್ಟಿಂಗ್ ಒಂದು 3-4 ಡೇಸ್ ನಿಮ್ಗೆ ಅಡ್ಜಸ್ಟ್ ಆಗಬೇಕು, ನಿಮ್ಗೆ ಆಟೋಮೆಟಿಕ್ಕಾಗಿ ಅಡ್ಜಸ್ಟ್ ಆಗಿಬಿಡುತ್ತೆ.
ಹಾಂ.
ನೀವು ಯೂಟ್ಯೂಬ್ ಸಬ್ಸ್ಕ್ರೈಬರ್, ಯೂಟ್ಯೂಬ್ ನೋಡಿ ಬಂದಿರೋದ್ರಿಂದ ನಿಮಗೆ ಪ್ರೋಗ್ರೆಸಿವ್, ಅಡ್ವಾನ್ಸ್ ಪ್ರೋಗ್ರೆಸಿವ್, ಡ್ರೈವೆಕ್ಸ್ ಪ್ರೋಗ್ರೆಸಿವ್ ಡಿಸ್ಕೌಂಟ್ ಕೊಟ್ಟಿದ್ದೀನಿ, ಮತ್ತು ಫ್ರೇಮ್ ಫ್ರೀ ಆಗಿ ಕೊಟ್ಟಿದ್ದೀನಿ.
ಹಾಂ.
ಹೇಗೆ ಅನಿಸ್ತಾ ಇದೆ?
ಪರವಾಗಿಲ್ಲ, ಪರವಾಗಿಲ್ಲ.
ಇವರು ಎಮೋಜಿ ರಾವ್ ಅಂತ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ಅವರು ಸ್ಪೆಕ್ಟಿಕಲ್ಸ್ ತಗೊಳ್ಬೇಕಂತ ಸರ್ಚ್ ಮಾಡಿದಾಗ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೆಲವೊಂದು ವೀಡಿಯೋಸ್ ನೋಡಿ ಇಲ್ಲೇ ಸ್ಪೆಕ್ಟಿಕಲ್ಸ್ ತಗೊಳ್ಬೇಕಂತ ಇವರು ಬೆಂಗಳೂರಲ್ಲೇ ಚಾಮರಾಜಪೇಟೆಯಿಂದ ಇಲ್ಲಿಗೆ ಬಂದಿದ್ದಾರೆ. ಅವ್ರು ನಾವು ಸ್ಪೆಷಲ್ ಡಿಸ್ಕೌಂಟ್ ಮಾಡಿ Verso advanced Drivex progressive with blue light protective glass with photochromatic ಆ ಗ್ಲಾಸ್ ತಗೊಂಡಿರೋದು. ಡಿಸ್ಟೆನ್ಸ್ 0 ಇದೆ, ರೀಡಿಂಗ್ ಮಾತ್ರ ಪವರ್ ಇದೆ. ಸೊ ಅದರಿಂದ ಬೆಸ್ಟ್ ಪ್ರೈಸ್ ಹಾಕ್ಕೊಟ್ಟಿದ್ದೀವಿ. ಸರ್ ಹೇಳಿ ಸರ್, ನೀವು ವಿಡಿಯೋ ನೋಡಿದಾಗ ಹೇಗೆ ಅನಿಸ್ತು?
ನನಗೆ ಇಷ್ಟ ಆಯಿತು.
ಆ ಕಡೆ.
ಆಮೇಲೆ ಬೇರೆ ಕಡೆ ನಾನು ನೋಡಿದೆ, ಅವ್ರೇನೋ ಹೇಳ್ತಾರೆ, ಇದ್ರಲ್ಲಿ ನೀವೆಲ್ಲ ಒಂದು ಸ್ವಲ್ಪ ಎಲ್ಲ ಹೇಳಿ ಯಾವ ಥರ ಗ್ಲಾಸ್ ತೊಗೋಬೇಕು, ಯಾವ ಥರ ಯೂಸ್ ಮಾಡೋಕ್ಕೆ ಹೆಂಗೆ ಎಲ್ಲ ನಾವು ಹೇಳ್ಕೊಡ್ತೀವಿ.
ಹಾಂ ಹ್ಞೂ ಹ್ಞೂ
ಆಮೇಲೆ ಯಾವ ಥರ ಗ್ಲಾಸೇ ತೊಗೋಬೇಕು, ಇಂಥದ್ದೇ ತೊಗೋಬೇಕು ಅಂತ ಹೇಳ್ತೀವಿ ಅಂದರು. ಬೇರೆ ಕಡೆ ಎಲ್ಲ ಇಷ್ಟ ಆಯ್ತದೆ ಇಷ್ಟ ಆಯ್ತದೆ, 7,000 10,000 ಅಂತ ಹೇಳ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಏನು ಅಂತ ಹಿಂಗೆ ಹಿಂಗೆ ಅಂದರೆ ಬಿಡಿಸಿ ಏನು ಕರೆಕ್ಟಾಗಿ ಹೇಳಿರಲಿಲ್ಲ. ನಾವು ಆಮೇಲೆ ನೋಡಿ ನೋಡಿ ನಾನು ಒಂದು 2-3 ತಿಂಗಳಿಂದ ಸುಮ್ಮನೆ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಗೋಬೇಕಾಯ್ತಲ್ಲ ಗ್ಲಾಸ್ ಅಂದ್ಬಿಟ್ಟು ಇವು ಸತ ಯೂಟ್ಯೂಬಲ್ಲಿ ನೋಡೋಣ, ಯಾವ್ದಾರ ಅಂಗಡಿ ಯಾವ್ದಾರ ಸಿಗ್ತದೆ, ಹೇಗೆ ಅವರು ಏನು ಮಾಡ್ತಾರೆ, ಏನು ಯಾವ್ಯಾವ ಗ್ಲಾಸು ಏನು ಟೆಸ್ಟಿಂಗ್ ಇವೆಲ್ಲ ನೋಡ್ತಾರೆ ನೋಡೋಣ ಅಂದ್ಬಿಟ್ಟು ವೀಡಿಯೋದಲ್ಲಿ ಫಸ್ಟ್ ನಿಮ್ಗೆ ಸಿಕ್ತು ಕನ್ನಡದಲ್ಲಿ.
ಹಾಂ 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 ಹಾಂ
ಫಸ್ಟ್ ಸ್ಟಾರ್ಟಿಂಗ್ ನೋಡಿದೆ ಒಂದು, ಆಮೇಲೆ ತುಮಕೂರ್ದು, ಆಮೇಲೆ ನೆಲಮಂಗ್ಲದವ್ರದ್ದು ಒಂದೊಂದೇ ಹಂಗೆ ನೋಡಿ.
ಅಂದರೆ ತುಮಕೂರಿಂದ ಬಂದು ಇಲ್ಲಿ ಸ್ಪೆಕ್ಸ್ ತಗೊಂಡಿದ್ದ.
ಆವಾಗ ನೋಡಿದೆ ಅವರು ಹೇಳಿದ್ರಲ್ಲ, ಅದನ್ನ ನೋಡ್ಬಿಟ್ಟು ನಾನು ಇಲ್ಲೇ ಹಿಂಗೆ ಇಲ್ಲೇ ಓಡಾಡ್ತೀನಲ್ಲ, ನನಗೆ ಗೊತ್ತಿಲ್ವಲ್ಲ, ನೋಡೋಣ ಅಂದ್ಬಿಟ್ಟು ನಾನು ಹೆಂಗಿದ್ರು ತಗೋಬೇಕು ಅಂತಿತ್ತು, ಅದಕ್ಕೆ ಬಂದು ತಗೋಬೇಕಾಯ್ತು.
ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿಗೆ ಬಂದೆ ಹುಡ್ಕೊಂಡು.
ಇವಾಗ ನಿಮಗೆ ಪ್ರೈಸ್ ಎಲ್ಲ ಏನು ಅನಿಸ್ತು?
ಪ್ರೈಸಲ್ಲಿ ಪರವಾಗಿಲ್ಲ, ಏನು ಇದೇನಿಲ್ಲ, ಪ್ರೈಸ್ ಪರವಾಗಿಲ್ಲ, ನನಗೆ ಇಷ್ಟ ಆಯಿತು.
ಹ್ಞೂ ಓಕೆ ಸರ್. ಸರ್ ನಿಮಗೆ ಏನೇ ಸರ್ವಿಸ್ ಇದ್ದರೂ ಸ್ಪೆಕ್ಟಿಕಲ್ ಸರ್ವಿಸ್ ಬನ್ನಿ.
ಹಾಂ ಹಾಂ
ಓಕೆ, ಅಲೈನ್ಮೆಂಟ್ ಅಥವಾ ಏನೇ ಇದ್ದರೂ ನಿಮಗೆ ಎನಿ ಟೈಮ್ ಏನೇ ಪ್ರಾಬ್ಲಮ್ ಇದ್ದರೂ ತೊಗೊಂಡು ಬನ್ನಿ.
ಹಾಂ ಹ್ಞೂ
ಸ್ಟಾರ್ಟಿಂಗು ಸಾಫ್ಟ್ ಕ್ಲಾತಲ್ಲಿ ಕ್ಲೀನ್ ಮಾಡಿ, ಶರ್ಟಲ್ಲಿ ರಬ್ ಮಾಡೋಕೆ ಹೋಗ್ಬೇಡಿ, ಸಾಫ್ಟ್ ಕ್ಲಾತಲ್ಲಿ ಕ್ಲೀನ್ ಮಾಡಿ.
ಹಾಂ
ನಾವೊಂದು ಗ್ಲಾಸ್ ಕ್ಲೀನರ್ ಕೊಟ್ಟಿರ್ತೀವಿ ಸ್ಪ್ರೇ, ಅದರಲ್ಲಿ ಕ್ಲೀನ್ ಮಾಡಿ.
ಹಾಂ
ನೀವು ಕ್ಲೀನ್ ಮಾಡಬೇಕಾದ್ರೆ ಈ ಥರ ಇಟ್ಕೊಂಡು ಕ್ಲೀನ್ ಮಾಡಿ, ಗ್ಲಾಸ್ ಟಚ್ ಮಾಡೋಕೆ ಹೋಗ್ಬೇಡಿ.
ಅದೇ ತಗೊಳ್ಳಿ. ಹಾಂ ಹಾಂ
ಇಲ್ಲಿ ಇಟ್ಕೊಳ್ಳಿ ಅಥವಾ ಇಲ್ಲಿ ಇಟ್ಕೊಂಡು ಗ್ಲಾಸ್ ಕ್ಲೀನ್ ಮಾಡಿ, ತುಂಬ ಸಿಗುತ್ತೆ.
ಹಾಂ ಹಾಂ ನಾವು ರಫ್ ಅಂಡ್ ನಾವು ಯಾವಾಗಲೂ ಡೆಲಿವರಿ ಇರೋದ್ರಿಂದ ನೀವು ಹೇಳಿದ ಇದೇ ತಗೊಳ್ಳಿ, ನಿಮಗೆ ಇದು ಕರೆಕ್ಟಾಗಿ ಸೆಟ್ ಆಗ್ತದೆ.
ಹಾಂ ಹಾಂ ಚೆನ್ನಾಗಿರುತ್ತೆ, ಡ್ರೈವಿಂಗ್ ಎಲ್ಲ ಸೂಪರ್ ಇರುತ್ತೆ.
ನಿಮ್ಗೆ ರಫ್ ಆ್ಯಂಡ್ ಟಫ್, ಅದಕ್ಕೆ ನೀವು ಹೇಳಿದ್ಮೇಲೆ ಇದೇ ತೊಗೊಂಡಿದ್ದು.
ಕಸ್ಟಮರ್ ಫೀಡ್ಬ್ಯಾಕ್ ಚೆನ್ನಾಗಿದೆ ಇದಕ್ಕೆ. ಹಾಂ ನೋಡಿ ನೀವು, ಯಾಕೆಂದರೆ ಆ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಇದೇ ಥರ ಲೆನ್ಸ್ ಬೇಕಂತ ಹೇಳಿದ್ರಲ್ಲ, ನಮ್ಗೆ ಖುಷಿ ಆಯಿತು.
ಹಾಂ
ಅದಕ್ಕೆ ಕಂಫರ್ಟ್ ಇದೆ, ಯೂಸ್ ಮಾಡಿ.
ಹಾಂ
ಏನಾರು ಇಶ್ಯೂ ಇದ್ದರೆ ತೊಗೊಂಡು ಬನ್ನಿ.
ಹಾಂ ಸರಿ.
ಎಲ್ಲ ಹೇಗೆ ಅನಿಸ್ತಿದೆ ಸರ್ ಸ್ಪೆಕ್ಸ್?
ಎಲ್ಲ ಕ್ಲಿಯರಿಟಿ ಇದೆ, ಚೆನ್ನಾಗಿದೆ. ನಂದು ಹಳೆ ಗ್ಲಾಸ್ಗಳು ಇದಕ್ಕೆ ಅದು 1000 1200 ರೂಪಾಯಿ ತೊಗೊಂಡಿದ್ರು.
ಹಾಂ.
ಒಂದು 3 ತಿಂಗಳು 2 ತಿಂಗಳಲ್ಲೂ ಬರ್ಲಾಗೋಯ್ತು, ಸ್ಕ್ರಾಚಿಂಗ್ ಜಾಸ್ತಿ ಆಯ್ತಿತ್ತು.
ಹಾಂ.
ಅಯ್ಯೋ ಇದೇನು 6 ತಿಂಗಳು 3 ತಿಂಗಳು ನಾವು 2-2 ಸಾವಿರ 3-3 ಸಾವಿರ ಹಾಕೊಂಡು ಹೆಂಗೆ ಇದು ಅಂದ್ಬಿಟ್ಟು ಅದು ಒಂದೇ ಸತ ಹಾಕಿದ್ರೆ ಬಂಡವಾಳದಲ್ಲಿ ಒಂದೇ ಒಳ್ಳೆ ಗ್ಲಾಸು ನೋಡೋಣ ಅಂದ್ಬಿಟ್ಟು ನಮ್ಗೆ ಗೊತ್ತಿಲ್ವಲ್ಲ ಐಡಿಯಾ ಫಸ್ಟಿಗೆ ಯಾವ ಗ್ಲಾಸು ಹೇಗೆ ಅಂತ.
ಹಾಂ
ಅದಕ್ಕೆ ವೀಡಿಯೋ ನೋಡಿದ್ಮೇಲೆ ಯಾವ್ಯಾವ ಗ್ಲಾಸು, ಆಮೇಲೆ ನಾವು SLV ಅವ್ಯಾವ ಹೇಳಿದ್ರಲ್ಲ ಅದ್ರ ಮೇಲೆ. ಹಾಂ ನಮ್ಗೆ ಗೊತ್ತಿಲ್ಲ ಐಡಿಯಾ ಫಸ್ಟಿಗೆ ಅಲ್ಲಿ ಹೋದ ಸೆಕ್ಷನ್ ಹಾಸ್ಪಿಟ್ಲವ್ರು ಅವ್ರು ಹೇಳ್ಬಿಟ್ಟು ಇಂಥದ್ದು ಸುಮ್ಮನೆ ಹೇಳ್ಬಿಟ್ರು.
ಸ್ಪೆಕ್ಸಲ್ಲಿ ನಿಮಗೆ ಸ್ಟಾರ್ಟಿಂಗು 500 ರೂಪಾಯಿಂದನೂ ಬರುತ್ತೆ. ಹಾಂ
ಅವ್ರು ಅಂಗಡಿಯಲ್ಲಿ ಇಂಥ ಇಂಥ ತಗೊಳ್ಳಿ 5,000 7,000 ಅಂದರು. ಸುಮ್ಮನೆ ಆಮೇಲೆ ಬೇರೆ ಕಡೆ ಹೋಗಿ ಕೇಳಿದ್ದಕ್ಕೆ ಅವರು 1,000 2,000 ರೂಪಾಯಿ, ಇದೇ ಇಲ್ಲೇ ಕಡಿಮೆ ಸಿಗ್ತದಲ್ಲ ಅದು ತಗೊಬಿಟ್ಟು ಅದು ನೋಡಿದ್ರೆ 2 ಗ್ಲಾಸ್ ತಗೊಂಡ್ರು 6-6 ತಿಂಗಳು ಹೋಗ್ಬಿಡ್ತು.
ಅದು ಯಾವುದು ಸ್ಪೆಕ್ಸ್
ಹಾಂ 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 ಅದರಿಂದ ಅದು ನಮಗೆ ರಫ್ ಆ್ಯಂಡ್ ಟಫ್ ಯೂಸ್ ಆಗಲಿಲ್ಲ ಅದು.
ನಿಮಗೆ 500 ರೂಪಾಯಿಂದನೂ ಸಿಗುತ್ತೆ. ಗ್ಲಾಸ್ ಕ್ವಾಲಿಟಿ ಮತ್ತು ಅದು ನೋಡ್ಬೇಕು ಮೇಯ್ನಾಗಿ. ಕೆಲವೊಂದು ಸ್ಪೆಕ್ಟಕಲ್ಸ್ ಕಂಪನಿ, ಅದಕ್ಕೆ ನಿಮಗೆ ಬಜೆಟಿಗೆ ತಕ್ಕಂಗೆ ನಿಮಗೆ ಯಾವ್ದು ಅನುಕೂಲ ನಿಮ್ಮ ಬಜೆಟ್ ನೋಡ್ಕೊಂಡು ನೀವು ಲೆನ್ಸ್ ಮಾಡಿ.
ಹಾಂ ಹಾಂ ಅದಕ್ಕೆ ನಾನು ಈ ಸಲ ಆದರೂ ಒಂದು ಸ್ವಲ್ಪ ಅಮೌಂಟ್ ಜಾಸ್ತಿ ಆದರೂ ಒಳ್ಳೆ ಬಾಳಿಕೆ ಇರೋದೇ ನೋಡೋಣ ಅಂದ್ಬಿಟ್ಟು ಅದಕ್ಕೆ ವೀಡಿಯೋ ನೋಡಿ ನಿಧಾನ ಆದರೂ ಪರವಾಗಿಲ್ಲ ತಗೋ ಚೆನ್ನಾಗಿ ಕಡೆ ನೋಡೇ ತಗೋಬೇಕು ಅಂತ ತಗೊಂಡಿದ್ದು.
ಓಕೆ ಸರ್. ಸರ್ ಇದು ಗ್ಲಾಸ್ ಕ್ಲೀನರ್ ಇದು.
ಹಾಂ
ನೀವು ಇಲ್ಲಿ ಬಂದು ತಗೊಂಡದಕ್ಕೆ ಖುಷಿ ಆಯಿತಾ ಸರ್?
ಹಾಂ, ಖುಷಿ ಇದೆ. ಅದೇನಿದು ಪ್ರಾಬ್ಲಮ್ ಏನಿಲ್ಲ, ಆ ಥರದ್ದೇನಿಲ್ಲ.
Okay sir, thank you.